Hi guys, welcome back to my channel. ಇವತ್ತಿನ ವಿಷಯ ಬಂದು ನನ್ನ ಮಗಳ ಇವತ್ತು ಫಸ್ಟ್ ಟೈಮ್ ಬಾಗಿಲು ದಾಟ್ತಾ ಇದ್ದಾಳೆ. ಸೊ ಒಂಬತ್ತು ತಿಂಗಳ ನಂತರ ನನ್ನ ಮಗಳು ಈಜ್ಕೊಂಡು ಬಾಗಿಲನ್ನ ದಾಟಿ ಬಂದಿದ್ದಾಳೆ. ಸೊ ಇವತ್ತು ಹಾಗಾಗಿ ನಾನು ಬಾಗಿಲು ಪೂಜೆನ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಯಾವ ರೀತಿ ಒಂದು ಮಕ್ಕಳು ಹೊರಗಡೆ ಬಂದಾಗ ನಾವು ಫಸ್ಟ್ ಟೈಮ್ ಯಾವ ರೀತಿ ಬಾಗಿಲು ಪೂಜೆ ಮಾಡಿದ್ದೆ ನನ್ನ ಮಗನಿಗೆ, ಸೊ ಹಾಗಾಗಿ ಈಗ ನನ್ನ ಮಗಳಿಗೂ ಮಾಡ್ತಾಯಿದ್ದೀನಿ. ಅದು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನು ಕೆಲವರು ಹೇಳೋ ಪ್ರಕಾರ ಈ ಶಾಸ್ತ್ರನ ಏನು ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಏನಿಲ್ಲ. ಆದರೆ ಕೆಲವರು ಹಳ್ಳಿ ಕಡೆ ಕೆಲವೊಂದು ರೂಲ್ಸ್ನ ಫಾಲೋ ಮಾಡ್ತಾರೆ. ಇನ್ನು ಮಾಡಲೇಬೇಕು ಅಂತ ಕೂಡ ಯಾವುದೇ ರೀತಿ ರೂಲ್ಸ್ ಇಲ್ಲ. ನಮ್ಮ ಕಡೆ ನಾವು ಯಾವ ರೀತಿ ಸಿಂಪಲ್ಲಾಗಿ ಬಾಗಿಲು ಪೂಜೆನ ಮಾಡ್ತಾರೆ ಅಂತ ನಾನಿವತ್ತು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದಂತೂ ತುಂಬಾ ಅಪರೂಪ, ಕೆಲವೊಬ್ಬರು ಅಷ್ಟೇ ಮಾಡ್ತಾರೆ, ಕೆಲವೊಬ್ಬರು ಮಾಡಲ್ಲ. ಬಟ್ ನಾನು ಇವನ್ ನನ್ನ ಮಗಂದ್ರಲ್ಲಿ ನಾನು ಸ್ವಲ್ಪ ಕಮ್ಮಿನೇ, ಇಷ್ಟೊಂದೆಲ್ಲ ಏನು ಮಾಡಿರಲಿಲ್ಲ ಅಥವಾ ಯಾವುದೇ ರೀತಿ ವಿಡಿಯೋ ಮಾಡಿರಲಿಲ್ಲ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿರೋದ್ರಿಂದ ನಿಮ್ಮ ಜೊತೆ ಶೇರ್ ಕೂಡ ಮಾಡ್ಕೊಂಡಂಗೆ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಆ್ಯಂಡ್ ವೆರಿ ಈಸಿ. ಆ್ಯಂಡ್ ಇದನ್ನು ಮಾಡೋದ್ರಿಂದ ಮಕ್ಕಳು ಯಾವುದೇ ರೀತಿ ಏಳು ಬೀಳು ತೊಂದರೆ ಇಲ್ಲದೇ ಜೀವನ ಪೂರ್ತಿ ಸುಖವಾಗಿ ಹೋಗಿ ಹೊರಗಡೆ ಸುಖವಾಗಿ ಬರ್ತಾರೆ ಅನ್ನೋದು. ಇನ್ನು ಇದನ್ನು ಕಾಯಿ ಒಡೆಯೋದು ಬಾಗಿಲಿಗೆ ಅಂತಲೂ ಕೂಡ ಹೇಳ್ತಾರೆ. ಸೊ ಇದಂತೂ ಸಿಕ್ಕಾಪಟ್ಟೆ ಖುಷಿ ಕೊಡ್ತು ನನಗಂತೂ. ಯಾಕೆಂದರೆ ಫಸ್ಟ್ ಟೈಮ್ ನನ್ನ ಒಂದು ಮಗಳು ಹೊರಗಡೆ ಹೋಗ್ತಾ ಇದ್ದಾಳೆ ಅಂದರೆ ನನಗೆ ಕೂಡ ಖುಷಿ ಅಲ್ವಾ. ಅವಳು ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರಬೇಕು, ಮುಂದೆ ಕೂಡ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ಬಾಗಿಲು ಪೂಜೆನ ಮಾಡ್ತಾಯಿದ್ದೀನಿ. ಆ್ಯಂಡ್ ಯಾವುದೇ ತಾಯಿ ಕೂಡ ಮಕ್ಕಳಿಗೆ ಒಳ್ಳೆಯದನ್ನೇ ಬಯಸ್ತಾರೆ. ಸೊ ಹಾಗೆ ಕೂಡ ನಾನು ಹಿರಿಯವರು ಹೇಳಿರೋಂಥ ಮಾತನ್ನು ಕೇಳಿ ಇದೊಂದು ಸಿಂಪಲ್ಲಾಗಿ ಬಾಗಿಲು ಪೂಜೆನ ಮಾಡಿ ಇವತ್ತು ಮುಗಿಸ್ತಾ ಇದ್ದೀನಿ. ನಿಮಗೆ ಕೂಡ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. Thank you so much.